Hello friends, welcome back to Infors Gallery YouTube channel. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಯಾರಿಗೆಲ್ಲ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಸೊ ಖಂಡಿತವಾಗ್ಲೂ ಸಿನಿಮಾ ಅಂದರೆ ಯಾರೆಲ್ಲ ಇಷ್ಟಪಡ್ತೀರಾ, ಮೂವೀಸ್ ಅಂದರೆ ಯಾರೆಲ್ಲ ಎಂಜಾಯ್ ಮಾಡ್ಕೊಂಡು ನೋಡ್ತೀರಾ, ಅವರಿಗೆಲ್ಲರಿಗೂ ಈ ವಿಡಿಯೋ ಬೆಸ್ಟ್ ವಿಡಿಯೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಸಿನಿಮಾ ನೋಡ್ತೀರಲ್ವ, ಯಾವ ರೀತಿ ನೋಡಬೇಕು, ಅದನ್ನು ಯಾವ ರೀತಿ ನೀವು ಅರ್ಥ ಮಾಡ್ಕೋಬೋದು, ಸೊ ಅದರಿಂದ ನಿಮಗೆಲ್ಲ ಯಾವ ರೀತಿ ಬೆನಿಫಿಟ್ ಇರುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತು ನಾನು best movies for motivation to everyone ಅಂದರೆ ಸೊ ಯಾವ ಸಿನಿಮಾ ಎಲ್ಲರಿಗೂ ಒಳ್ಳೆಯ ರೀತಿಯ ಮೋಟಿವೇಶನ್ ಕೊಡುತ್ತೆ, ಮಕ್ಕಳಿಗಾಗ್ಬೋದು, ಕುಟುಂಬದವರಿಗಾಗ್ಬೋದು, ಸೊ ದೊಡ್ಡವರಿಂದ ಹಿಡಿದು ಚಿಕ್ಕವರು ಎಲ್ಲರೂ ನೋಡಬೇಕಾದಂಥ ಸಿನಿಮಾ ಯಾವುದು, ಕಂಪಲ್ಸರಿ ಜೀವನದಲ್ಲಿ ಒಮ್ಮೆ ಆದರೂ ನೋಡಲೇಬೇಕಾದಂಥ ಸಿನಿಮಾಗಳು ಯಾವುದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನಿಜವಾಗ್ಲೂ ವಿಡಿಯೋ ಹೋಗೋದಕ್ಕಿಂತ ಮುಂಚೆ ಸೊ ನಾನು ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದರೆ, ಸೊ ಯಾರೆಲ್ಲ ಮೂವೀಸ್ ತುಂಬಾ ಇಷ್ಟಪಟ್ಟು ನೋಡ್ತೀರಾ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನಕ್ಕೆ ಅಂತಂದರೆ ನಾನು ನಿಮಗೆ ಒಳ್ಳೆ ಒಳ್ಳೆ ಮೂವೀಸ್ಗಳ ಅಪ್ಡೇಟ್ಗಳ ಬಗ್ಗೆ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಜಾಸ್ತಿ ತಡ ಮಾಡದೆ ವಿಡಿಯೋ ಟಾಪಿಕ್ಕಿಗೆ ಹೋಗೋಣ. ನೀವು ಖಂಡಿತವಾಗ್ಲೂ ಮೂವಿ ಲವರ್ಸ್ ಆದರೆ, ಸೊ ನೀವು ಸಿನಿಮಾಗಳನ್ನ ಬಹಳಷ್ಟು ಎಂಜಾಯ್ ಮಾಡಿಕೊಂಡು ತುಂಬಾ ಇಷ್ಟಪಟ್ಟು ಸಿನಿಮಾ ನೋಡ್ತೀರಾ ಅನ್ನೋದಾದರೆ, ಖಂಡಿತವಾಗ್ಲೂ ಲೈಫಲ್ಲಿ ಒಂದು ಸಾರಿ ಆದರೂ ನಾನು ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಸಿನಿಮಾಗಳ ಪೇಜ್ಗಳನ್ನ ನೋಡಿರ್ತೀರ ನೀವು. ಆ ಸಿನಿಮಾಗಳನ್ನ ಖಂಡಿತವಾಗ್ಲೂ ಒಂದು ಸರಿ ಆದರೂ ನೀವು ನೋಡಲೇಬೇಕು. ಹಾಗೆ ನಿಮ್ಮ ಮನೆಯವರಿಗೆ ಮತ್ತು ನಿಮ್ಮ ಮನೆಯಲ್ಲಿ ಮಕ್ಕಳಿಗೂ ಕೂಡ ಈ ಸಿನಿಮಾಗಳು ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಬೆಸ್ಟ್ ಮೋಟಿವೇಶನಲ್ ಇಂಡಿಯನ್ ಮೂವೀಸ್ಗಳಂತಲೇ ಹೇಳ್ಬೋದು ಈ ಸಿನಿಮಾಗಳನ್ನು. ಸೊ ಯಾರೆಲ್ಲ ಮಕ್ಕಳಿಗೆ ಓದಿಸೋದಕ್ಕೆ ಕಷ್ಟಪಡ್ತಿದ್ದೀರಾ, ಸೊ ಅವರಲ್ಲಿ ಅಡಗಿರ್ತಕ್ಕಂಥ ಹಿಡನ್ ಟ್ಯಾಲೆಂಟ್ಗಳನ್ನ ನೀವು ಹೊರಬರಿಸಲಿಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ದೀರಾ, ಸೊ ಈ ಸಿನಿಮಾಗಳು ನೋಡೋದ್ರಿಂದ ನಿಮಗೆ ಆ ರೀತಿ ನಿಮ್ಮ ಕಷ್ಟಗಳು ಅನುಭವಿಸೋದನ್ನು ಸೊ ನಿಮ್ಮಿಂದ ಅವಾಯ್ಡ್ ಮಾಡ್ಬೋದು. ಯಾಕೆ ಅಂತಂದರೆ ಆ ಸಿನಿಮಾದಲ್ಲಿ ಏನೂ ಸಾಧನೆ ಮಾಡದೆ ಇರೋಂಥವರು ಕೂಡ ಸಾಧಿಸಿರ್ತಕ್ಕಂಥ ಎಕ್ಸಾಂಪಲ್ಸ್ಗಳನ್ನ ಸಿನಿಮಾದಲ್ಲಿ ತೋರಿಸಿರ್ತಾರೆ. ಸೊ ಅದನ್ನೆಲ್ಲ ನಮ್ಮ ಜೀವನದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಅಳವಡಿಸ್ಕೋಬೇಕು ಅಂತಿಲ್ಲ, ಸಣ್ಣ ಪುಟ್ಟ ಚೇಂಜಸ್ಗಳನ್ನ ಮಾಡ್ಕೋಬೋದು. ಸೊ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಲಿಲ್ಲ ಅಂತಂದರೂ ಏಯ್ಟಿ ಪರ್ಸೆಂಟ್ ಅಥವಾ ನೈಂಟಿ ಪರ್ಸೆಂಟ್ ರಿಸಲ್ಟ್ ಆದರೂ ಸಿಗೇ ಸಿಕ್ಕೇ ಸಿಗುತ್ತಲ್ವಾ. ಸೊ ಈ ಓದಿನ ಬಗ್ಗೆ ಆಗ್ಬೋದು, ಸ್ಪೋರ್ಟ್ಸ್ಗಳಾಗ್ಬೋದು, ಸೊ ಮತ್ತು ಯಾವ ಏಜ್ನಲ್ಲಿ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಸೊ ಈ ರೀತಿ ಎಲ್ಲ ಸಿನಿಮಾಗಳಲ್ಲಿ ನಿಜವಾಗ್ಲೂ ಕ್ಲಿಯರಾಗಿ ತೋರಿಸ್ತಾರೆ. ಅದಕ್ಕೆ ನಾವು ಸೂಪರ್ ವುಮನ್ಗಳು, ಸೂಪರ್ ಮ್ಯಾನ್ಗಳು, ಸೂಪರ್ ಕಿಡ್ಸ್ಗಳು ಆಗಲೇಬೇಕು ಅಂತ ಏನಿಲ್ಲ. ಯಾರು ಬೇಕಾದರೂ ಅಂದರೆ ಮನುಷ್ಯರು ಮಾಡತಕ್ಕಂಥ ವಿಷಯಗಳನ್ನೇ ಸಿನಿಮಾದಲ್ಲಿ ತೋರಿಸಿರ್ತಾರೆ ಅಷ್ಟೇ. ಸೊ ಸಿನಿಮಾದಲ್ಲಿ ತೋರಿಸೋ ಥರ ನಾವು ಆಗಬೇಕು ಅಂತ ಖಂಡಿತವಾಗ್ಲೂ ಎಲ್ರಿಗೂ ಆಸೆ ಇದ್ದೇ ಇರುತ್ತಲ್ವಾ. ಸೊ ಹಾಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳಿಲ್ಲ ಅಂತಂದರೂ ಪರವಾಗಿಲ್ಲ. ಸೊ ಕೆಲವೊಂದು ವಿಷಯಗಳನ್ನ ಆ ನಾವು ಚೇಂಜಸ್ ಮಾಡ್ಕೊತಾ ಹೋದರೆ ಸೊ ನಮ್ಮ ಲೈಫಲ್ಲೂ ಕೂಡ ಸಕ್ಸಸ್ ಕಾಣ್ಬೋದಲ್ವಾ? ಇವರಿಂದ ಏನೂ ಆಗಲ್ಲ, ಇವರು ವೇಸ್ಟು, ಇವರು ಕೆಲಸಕ್ಕೆ ಬಾರದೇ ಇರೋರು, ಇವರು ಯಾವುದಕ್ಕೂ ಸರಿ ಹೋಗಲ್ಲ ಅಂತ ಅಲ್ಲಗಳೆಯುತ್ತಾರಲ್ವ? ಸೊ ಅಲ್ಲಗಳೆಯೋರ ಮುಂದೆ ನಾವು ಏನಾದರೂ ಸಾಧಿಸಲೇಬೇಕು ಅಂತ ಕಾಯ್ಕೊಂಡಿರೋರಿಗೆ ಈ ಸಿನಿಮಾದ ಸ್ಟೋರಿಗಳು ಹಾಗೂ ಪಾತ್ರಗಳು ನಿಜಕ್ಕೂ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಅವಮಾನಗಳನ್ನ ಮೆಟ್ಟಿ ಸನ್ಮಾನಕ್ಕೋಸ್ಕರ ಕಾಯ್ತಿರುವಂಥವರಿಗೆ ಇದು ಖಂಡಿತವಾಗ್ಲೂ ಸಹಾಯ ಆಗುತ್ತೆ. ಕೆಲವರಿಗೆ ಯಾರನ್ನಾದರೂ ನೋಡಿ ಅವ್ರ ಥರ ಆಗಬೇಕು ಅಂತ ಅನ್ನಿಸ್ಬೋದು. ಮತ್ತು ಕೆಲವರಿಗೆ ಯಾವುದಾದ್ರೂ ಪುಸ್ತಕಗಳನ್ನು ಓದಿ ತಿಳ್ಕೊಂಡು ಈ ಥರ ನಾವು ಹಾಗಿರಬೇಕಿತ್ತು, ಹೀಗಿರಬೇಕಿತ್ತು ಅಂತ ಅನ್ನಿಸ್ಬೋದು. ಸೊ ಮತ್ತೆ ಕೆಲವರಿಗೆ ಅಂದರೆ ನಮ್ಮಂಥವರಿಗೆ, ನಾವೆಲ್ಲರೂ ಸಿನಿಮಾಗಳನ್ನ ಇಷ್ಟಪಟ್ಟು ನೋಡ್ತೀವಿ. ಸೊ ಅದರಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನ ನೋಡಿ ನಾವು ಎಂಜಾಯ್ ಮಾಡ್ತೀವಿ. ಸೊ ಆ ಸಿನಿಮಾ ಪಾತ್ರಗಳನ್ನ ನೋಡಿ ಕೂಡ ನಾವು ಛಲ, ಹಠ ಮತ್ತು ಹೇಗೆ ನಾವು ಯ ನಮ್ಮೊಳಗಿರೋಂಥ ಹಿಡನ್ ಟ್ಯಾಲೆಂಟ್ಗಳನ್ನ ನಾವು ಹೇಗೆ ಹೊರ ತರ್ಬೋದು ಅನ್ನೋಂಥದ್ರ ಬಗ್ಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಈ ವಿಷಯಕ್ಕೆ ಬರಬೇಕು ಅಂತಂದರೆ ಇಂಗ್ಲೀಷ್ ವಿಂಗ್ಲೀಷ್ ಅಂತ ಒಂದು ಬಾಲಿವುಡ್ ಮೂವಿ ಇದೆ. ಸೊ ಈ ಸಿನಿಮಾದಲ್ಲಿ ನೋಡಿರಬೇಕು ಅಂತ ನೀವು ಶ್ರೀದೇವಿಯವರು ನಟಿಸಿರ್ತಾರೆ. ಸೊ ಇವರಿಗೆ ಇಂಗ್ಲೀಷ್ ಕಲಿಯುವಂಥದ್ದೇ ಒಂದು ದೊಡ್ಡ ಚಾಲೆಂಜ್ ಆಗಿ ಕೂತ್ಕೊಂಡಿರುತ್ತೆ. ಸೊ ಇವರು ಇಂಗ್ಲೀಷ್ ಕಲಿಯೋದಕ್ಕೆ ಏನೆಲ್ಲ ಚಾಲೆಂಜಸ್ನ ಫೇಸ್ ಮಾಡ್ತಾರೆ ಅನ್ನೋದನ್ನು ನಾವು ಆ ಸಿನಿಮಾದಲ್ಲಿ ನೋಡ್ಬೋದು. ಸೊ ನೀವು ಖಂಡಿತವಾಗ್ಲೂ ಇಂಗ್ಲೀಷ್ ವಿಂಗ್ಲೀಷ್ ಸಿನಿಮಾ ಒಂದು ಒಂದು ಸರಿಯಾದರೂ ನೋಡಿ. ಹಾಗೆ ಕಮಲಿ ಅಂತ ಒಂದು ತಮ್ ಮಲಯಾಳಂ ಮೂವಿ, ಅದು ಹಿಂದಿ ಡಬ್ಬಿಂಗ್ ಕೂಡ ಇದೆ. ಸೊ ಅದು ಕೂಡ ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಇರುತ್ತೆ. ಈ ಸಿನಿಮಾ ಕೂಡ ಸೊ ಒಂದು ಹುಡುಗಿ, ಆ ಹುಡುಗಿಯ ಗೋಲ್ನ ಅಚೀವ್ ಮಾಡಲಿಕ್ಕೆ ಸೊ ಓದೋದಕ್ಕೆ ಒಂದು ಹಳ್ಳಿಯಿಂದ ಬಂದು ಸೊ I I T ಅಂತ ದೊಡ್ಡ ಎಕ್ಸಾಮ್ಗಳನ್ನ ಫೇಸ್ ಮಾಡಿ ಸೊ ಯಾವ ರೀತಿ ಸಕ್ಸಸ್ನ ಕಾಣ್ತಾಳೆ ಅನ್ನೋದ್ರ ಬಗ್ಗೆ ಕಮಲಿ ಸಿನಿಮಾದಲ್ಲಿ ನೀವೆಲ್ಲರೂ ನೋಡ್ಬೋದು. ಸೊ ಹಾಗೆ ತಾರೆ ಜಮೀನ್ ಪರ್ ಅಂತ ಒಂದು ಅಮೀರ್ ಖಾನ್ರವರ Hindi movie, Bollywood movie. So ಈ ಸಿನಿಮಾ ಬಗ್ಗೆ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಆ ಸಿನಿಮಾದಲ್ಲಿ ನೀವು ನೋಡಿರ್ಬೋದು, ಆ ಹುಡುಗನಿಗೆ ಸೊ ಏನು ಬರೋದಿಲ್ಲ, ಓದೋದಕ್ಕೆ ಬರೋದಿಲ್ಲ. ಸೊ ಆ ಹುಡುಗ ಬ್ರೈನಲ್ಲಿ ಸ್ವಲ್ಪ ವೀಕ್ ಇದ್ದಾನೆ ಅಂತ ಹೇಳ್ಬಿಟ್ಟು ಪೇರೆಂಟ್ಸ್ ಆಗ್ಬೋದು, ಟೀಚರ್ಸ್ ಆಗ್ಬೋದು, ಸಾಕಷ್ಟು ಜನ ಅವನಿಗೆ ಅವಮಾನ ಮಾಡಿರತಕ್ಕಂಥದ್ದು, ಮತ್ತು ಸ್ಕೂಲಿಂದ ಸ್ಕೂಲ್ಗೆ ಟಿ ಸಿ ಕೊಟ್ಟು ಕಳಿಸ್ತಕ್ಕಂಥದ್ದು, ಈ ರೀತಿ ಚಾಲೆಂಜಸ್ ಎಲ್ಲನೂ ಬರುತ್ತೆ. ಸೊ ಆ ಹುಡುಗನ ಟ್ಯಾಲೆಂಟ್ ಬಂದ್ಬಿಟ್ಟು ಡ್ರಾಯಿಂಗಲ್ಲಿರುತ್ತೆ. ಸೊ ಆ ಹುಡುಗ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ ಅನ್ನುವಂಥದ್ದು ಅನ್ನುವಂಥದ್ರ ಬಗ್ಗೆ ಸೊ ಆ ಸಿನಿಮಾದಲ್ಲಿ ತೋರಿಸ್ತಾರೆ. ನೀವು ನೀವು ಇದನ್ನು ಕೂಡ ನೋಡ್ಬೋದು. ಇದು ಕೂಡ ಮಕ್ಕಳಿಗೆ ಮಾತ್ರ ಬೆಸ್ಟ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಇಂಗ್ಲೀಷ್ ವಿಂಗ್ಲೀಷ್ ಸಿನಿಮಾ ರೀತಿಯೇ ಪಂಗಾ ಸಿನಿಮಾ ಅಂತ ಕಂಗನಾ ರನೌತ್ರವ್ರದ್ದು ಬಾಲಿವುಡ್ ಮೂವಿ ಇದೆ. ಸೊ ಇದನ್ನು ಕೂಡ ನೀವು ಖಂಡಿತವಾಗ್ಲೂ ನೋಡಲೇಬೇಕು ವೀಕ್ಷಕರೇ. ಈ ಸಿನಿಮಾ ಕೂಡ ಯಾವ ಏಜ್ನಲ್ಲಿ ಬೇಕಾದರೂ ನಾವು ಮದುವೆ ಆದಮೇಲಾದರೂ ಏನು ಬೇಕಾದರೂ ಸಾಧಿಸ್ಬೋದು, ಮದುವೆ ಆಗೋಕ್ಕಿಂತ ಮುಂಚೆ ಮಾತ್ರನೇ ಸಾಧಿಸಬೇಕು ಅಂತ ಯಾವುದೇ ರೂಲ್ ಇಲ್ಲ. ಮದುವೆ ಆದ ನಂತರ ಸೊ ನಮಗೆ ಫ್ಯಾಮಿಲಿನೆಲ್ಲ ಇಟ್ಕೊಂಡು ನಾವು ಏನೆಲ್ಲ ಚಾಲೆಂಜಸ್ನ ಫೇಸ್ ಮಾಡಿಕೊಂಡು ನಾವು ಸಾಮಾಜಿಕವಾಗಿ ನಾವು ಮುಂದೆ ಬರ್ಬೋದು ಅನ್ನೋಂಥದ್ರ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಇದೇ ರೀತಿಯಲ್ಲಿ ನಮ್ಮ Kannada cinema zero cinema, so ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಯೂಟ್ಯೂಬ್ನಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಸುಮಾರು ಹದಿನಾರು ಅವಾರ್ಡ್ಗಳನ್ನ, ಸಿನಿಮಾ ಅವಾರ್ಡ್ಗಳನ್ನ ಈ ಸಿನಿಮಾ ಪಡೆದುಕೊಂಡಿದೆ. ಬೆಸ್ಟ್ ಮೂವಿ ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳಿಗೂ ಈ ಸಿನಿಮಾನ ಖಂಡಿತವಾಗ್ಲೂ ತೋರಿಸ್ಲೇಬೇಕು. ಸೊ ಯಾ ಆ ಹುಡುಗನಿಗೆ ಎಷ್ಟೆಲ್ಲ ಚಾಲೆಂಜಸ್ ಬರುತ್ತೆ. ಸ್ಟಾರ್ಟಿಂಗ್ನಲ್ಲಿ ಆ ಹುಡುಗನ್ನ ಝೀರೋ ಅಂತಲೇ ಹೆಸರು ಮಾಡಿಬಿಟ್ಟಿರ್ತಾರೆ ಸ್ಕೂಲ್ನಲ್ಲಿ. ಸೊ ಆ ಹುಡುಗನ ಅಂದರೆ ಓದು ಅನ್ನೋದು ಆ ಹುಡುಗನಿಗೆ ತಲೆಗೆ ಹತ್ತುತ್ತಿರಲ್ಲ. ಸೊ ಆ ಹುಡುಗನ ತಂದೆಗೆ ಇರೋವಂಥ ಸಮಸ್ಯೆಗಳು ಮತ್ತು ಅವನು ಲೈಫ್ನಲ್ಲಿ ಫೇಸ್ ಮಾಡ್ತಕ್ಕಂಥ ಸಮಸ್ಯೆಗಳು ಎಲ್ಲವನ್ನು ನೋಡ್ತಾ ನೋಡ್ತಾ ಸೊ ಅವನು ಯಾವ ರೀತಿ ಓದಿನಲ್ಲಿ ಮುಂದೆ ಬರ್ತಾನೆ, ಮುಂದೆ ಬಂದು ಅವನು ಅವ್ರ ತಂದೆಗೆ ಎಷ್ಟೆಲ್ಲ ಸಹಾಯ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಅಚ್ಚುಕಟ್ಟಾಗಿ, ಅವ್ರ ಹತ್ರ ದುಡ್ಡಿಲ್ಲ ಏನೂ ಇಲ್ಲ ಅಂತಂದ್ರೂ ಸೊ ಲೈಫ್ನ ಹೇಗೆ ಲೀಡ್ ಮಾಡಿ ಅವರು ಮುಂದೆ ಬರ್ತಾರೆ ಅಂತಕ್ಕಂಥದ್ದನ್ನ ಝೀರೋ ಸಿನಿಮಾದಲ್ಲಿ ಕ್ಲಿಯರಾಗಿ ತೋರಿಸಿದ್ದಾರೆ. ಸೊ ಹಾಗೆ ಇನ್ನೂ ಒಂದು ಝೀರೋ ಅಂತಲೇ ಬಾಲಿವುಡ್ ಮೂವಿ ಇದೆ, ಹಿಂದಿ ಮೂವಿ, ಶಾರುಖ್ ಖಾನ್ರವರು ಹಾಗೆ ಅನುಷ್ಕಾ ಶರ್ಮಾರವರು ನಟಿಸಿರ್ತಕ್ಕಂಥ ಸಿನಿಮಾ ಅದು. ಸೊ ಆ ಸಿನಿಮಾದಲ್ಲೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಆ ಸಿನಿಮಾದಲ್ಲಿ. ಸೊ ಒಂದು ಹ್ಯಾಂಡಿಕ್ಯಾಪ್ ವುಮೆನ್ನು ಹಾಗೆ ಅವರು ಹೀರೋ ಬಂದ್ಬಿಟ್ಟು ಶಾರುಖ್ ಖಾನ್ರವರು ಆ ಸಿನಿಮಾದಲ್ಲಿ ತುಂಬ ಅವರು ಹೈಟ್ನಲ್ಲಿ ಶಾರ್ಟ್ ಇರ್ತಾರೆ. ಸೊ ಅವ್ರನ್ನ ಹೇಗೆ ಯೂಸ್ ಮಾಡ್ಕೊತಾರೆ, ನಾಸಾದಲ್ಲಿ ಅವರು ಹೋಗಿ ಸೊ ಸ್ಪೇಸ್ಗೆ ಕೂಡ ಹೋಗಿ ಬರ್ತಾರೆ. ಸೊ ಈ ರೀತಿ ಒಂದು ಮೋಟಿವೇಶ್ನಲ್ ಸ್ಟೋರೀಸ್ಗಳನ್ನ ನೀವು ಸಿನಿಮಾಗಳಲ್ಲಿ ನೋಡ್ಬೋದು. ಸೊ ಆ ಸಿನಿಮಾಗಳಲ್ಲಿ ಅವ್ರನ್ನೆಲ್ಲರನ್ನೂ ಸೂಪರ್ ಹೀರೋಸ್ಗಳಾಗಿ ತೋರಿಸ್ತಾರೆ. ಸೊ ಆ ಸೂಪರ್ ಹೀರೋಸ್ಗಳಿಗೋಸ್ಕರ ಮಾಡಿರ್ತಕ್ಕಂಥ ಸ್ಟೋರಿಗಳು ಸೊ ನೀವು ನಮ್ಮ ಲೈಫ್ನಲ್ಲಿ ದಿನನಿತ್ಯನೂ ನೀವು ಎಷ್ಟೋ ಫೇಸ್ ಮಾಡಿರ್ತೀರ. ಸೊ ಹಾಗಾಗಿ ಅವೆಲ್ಲ ನಡೆದಿರ್ತಕ್ಕಂಥ ವಿಚಾರಗಳನ್ನೇ ಸಿನಿಮಾ ಮಾಡಿರ್ತಾರೆ. ಸೊ ಇದನ್ನೆಲ್ಲ ನಾವು ನೋಡಿದಾಗ ಸಿನಿಮಾದಲ್ಲಿ ನಡ್ಕೊಂಡಿರೋವಂಥದ್ದನ್ನೆಲ್ಲ ನಾವು ಕೆಲವೊಂದು ವಿಚಾರಗಳನ್ನಾದರೂ ನಾವು ಚೇಂಜಸ್ ಮಾಡ್ಕೋಬೋದು ಅಲ್ವಾ. ಸೊ ಹಾಗಾಗಿ ಈ ರೀತಿಯ ಸಿನಿಮಾಗಳು ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹಾಗೆ ರಶ್ಮಿ ರಾಕೆಟ್ ಆಗ್ಬೋದು. ಸೊ ಈ ರೀತಿ ತುಂಬ ಒಳ್ಳೆಯ ಸಿನಿಮಾಗಳಿದೆ, ಇದೆಲ್ಲನೂ ನೋಡಿ. ಸೊ ಒಂದು ಸರಿ ಆದರೂ ಈ ಸಿನಿಮಾಗಳನ್ನ ನೀವು ಖಂಡಿತವಾಗ್ಲೂ ನೋಡಲೇಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಮತ್ತಷ್ಟು ಒಳ್ಳೆಯ ವಿಡಿಯೋಗಳ ಬಗ್ಗೆ ನಾನು ನಿಮಗೆ ತರ್ತೀನಿ, ಇದೇ ಚಾನಲ್ನಲ್ಲಿ ತೊಗೊಂಡು ಬರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಕೊನೆಯದಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಯಾವುದು ಬೆಸ್ಟ್ ಮೂವಿ ಅಂತ ನೀವು ನೋಡಿದ್ದೀರಾ, ನಿಮ್ಮ ನಿಮ್ಮ ಲೈಫ್ ಸಿನಿ ಜರ್ನಿನಲ್ಲಿ. ಸೊ ನೀವು ಯಾವ ಮೂವಿನ ಬೆಸ್ಟ್ ಅಂತ ಅಂದ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೂ ಕೂಡ ಮೂವೀಸ್ ಅಂದರೆ ತುಂಬಾ ಇಷ್ಟ, ನಾನು ನೋಡ್ತೀನಿ, ಹಾಗೆ ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡ್ತೀನಿ. ಇದಿಷ್ಟು ಇವತ್ತಿನ best movies for motivation to everyone ಅನ್ನೋಂಥದ್ರ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. Thank you friends, signing off.